ನಮಸ್ಕಾರ ಕರ್ನಾಟಕ. drone prathap ಅವರು ನಿನ್ನೆ ತಾನೇ ಲೈವ್ ಬಂದಿದ್ರು. ಲೈವ್ ಬಂದು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದ್ರೆ ಗುರು, ನನಗೊಂದು ಮರು ಜೀವನ ಕೊಟ್ಟಿದ್ದಕ್ಕೆ ಪ್ರತಿಯೊಬ್ಬ ಕನ್ನಡಿಗರಿಗೂ ಧನ್ಯವಾದಗಳು. ಕಪ್ಪೊಂದು ಗೆದ್ದಿಲ್ಲ ಸ್ನೇಹಿತರೆ, ಆದ್ರೆ ನಿಮ್ಮ ಎಲ್ಲರ ಪ್ರೀತಿ ವಿಶ್ವಾಸನ ನಾನು ಗೆದ್ದಿದ್ದೀನಿ. ಆಟೋ ಓಡಿಸೋರು ಇರ್ಬೋದು, ಗಾರ್ಮೆಂಟ್ಸ್ಗೆ ಹೋಗೋರು ಇರ್ಬೋದು, ಸ್ಕೂಲು, ಕಾಲೇಜು, ಹಣ್ಣಿನ ವ್ಯಾಪಾರ, ತರಕಾರಿ ವ್ಯಾಪಾರ, ಯಾರ್ಯಾರೆಲ್ಲ ನನಗೆ ಓಟ್ ಹಾಕಿದ್ದೀರೋ ಇಲ್ಲಿಂದಲೇ ತಲೆಬಾಗಿ ನಮಸ್ಕಾರ ಮಾಡ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಎಂದೆಂದಿಗೂ ಚಿರನುಡಿಯಾಗಿರ್ತೀನಿ. ನನ್ನ ಏನು ಮಾತು ಕೊಟ್ಟಿದ್ದೆ, ಡ್ರೋನ್ ಕೆಲಸಗಳು ಏನೇನಿದೆ, ರೈತರಿಗೆ ಏನೇನು ಸಪೋರ್ಟ್ ಮಾಡಬೇಕು, ನನ್ನ ಕೈಲಿ ಎಷ್ಟಾಗುತ್ತೋ ಹೆಲ್ಪು ಎಲ್ಲನೂ ಮಾಡ್ತೀನಿ ಅಂತ ಲೈವ್ ಬಂದು ಮಾತಾಡಿದ್ದಾರೆ ಸ್ನೇಹಿತರೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಯಾರ್ಯಾರು ಏನೇನೋ ಹೇಳ್ತಾರೆ ಅಂತ ಅವರು ಕುಗ್ಗೋದು ಬೇಡ, ಅವ್ರಿಗೆ ಸಪೋರ್ಟ್ ಆಗಿ ನಾವು ನಿಂತ್ಕೋಬೇಕು. ಅವ್ರ ಕೈಲಿ ಏನಾಗುತ್ತೋ ಡ್ರೋನ್ ವಿಚಾರವಾಗಿ ಮಾಡ್ಲಿ, ಮತ್ತೆ ಎಂಟರ್ಟೈನ್ಮೆಂಟು ಮಾಡ್ಲಿ ಸ್ನೇಹಿತರೆ. ಯಾರು ಬೇಡ ಅಂತ ಹೇಳಿಲ್ಲ, ಎಲ್ಲನೂ ಇರಬೇಕು, ಮಾಡ್ಲಿ. ನಾವಂತೂ ನಿಜವಾಗ್ಲೂ ಸಪೋರ್ಟ್ ಮಾಡೋಣ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಯಾರೋ ಒಂದ್ ನಾಲ್ಕು ಜನ ಗೂಬೆ ನನ್ ಮಕ್ಳು ಕೂತ್ಕೊಂಡು ಅವನ ಬಗ್ಗೆ ಕಮೆಂಟ್ ಪಾಸ್ ಮಾಡ್ತಾರೆ. ಮತ್ತೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲೂ ಯಾವಾರ ಒಂದ್ ನಾಲ್ಕೈದು ಜನ ಕಿತ್ತೋದವ್ರು ಬಂದು ಕಮೆಂಟ್ ಮಾಡ್ತಾರೆ. ಅವ್ರ ಬಗ್ಗೆ ಎಲ್ಲ ನಾವೇನು ತಲೆ ಕೆಡ್ಸ್ಕೊಳಲ್ಲ ಗುರು. ನಮ್ ಕೈಲಿ ಸಪೋರ್ಟ್ ಮಾಡಕ್ ಎಷ್ಟು ಸಾಧ್ಯನೋ ಅಷ್ಟು ಸಪೋರ್ಟ್ ಮಾಡ್ತೀವಿ. ನೀವ್ ಏನೇ ಹೇಳಿದ್ರು ಅಷ್ಟೇನೆ. ಮತ್ತೆ ಸ್ನೇಹಿತರೆ, ಈ ಒಂದು ಲೈವ್ ಬಂದು ಮಾತಾಡಿರೋ drone prathap ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರುವ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.